Welcome to my channel. ನನ್ನ ಕತೆ ನಿನ್ನ ಜೊತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರನ್ನೂ ಅರೆಸ್ಟ್ ಮಾಡಿ ಅಜಿತ್ ಕರ್ಕೊಂಬರ್ತಾನೆ. ಏನು ಮಾಡಬೇಕು ರಾಣಾ ಅವರಿಗೆ ಅಂತ ಹೇಳಿ ಗೊತ್ತಾಗಲ್ಲ. ಆದರೆ ಅವ್ರು ಕೊಟ್ಟಿರೋ ಕಂಪ್ಲೇಂಟನ್ನು ಗಣನೆ ಮಾಡಿ ಈ ಕಡೆ ಕರ್ಕೊಂಡು ಬಂದ ತಕ್ಷಣ ಕಾಲೋನಿಯವ್ರ ಜೊತೆ ಹಾಗೆ ಭೂಮಿಕನ್ನು ಅರೆಸ್ಟ್ ಮಾಡ್ತಾನೆ. ಅರೆಸ್ಟ್ ಮಾಡಿ ಜೈಲೊಳಗಡೆ ಕಳಿಸಿದಾಗ, ನೀವೇನು ಮಾಡ್ತಾಯಿದ್ದೀರಾ ಸಾಹೇಬ್ರೆ ಅಂದಾಗ, ನಾನೇನು ಮಾಡೋಕ್ಕಾಗಲ್ಲ ಭೂಮಿ, ನನ್ನ ಕೈಯಲ್ಲಿ ಏನೂ ಇಲ್ಲ ಅಂತ ಹೇಳಿದಾಗ, ಸರಿ ಹಾಗಾದರೆ ನಾವು ಸತ್ಯಣ್ಣನಿಗೆ ಫೋನ್ ಮಾಡಿ ಬೇಲ್ ಅರೇಂಜ್ ಮಾಡೋಕ್ಕೆ ಕೇಳ್ತೀನಿ ಅಂತ ಹೇಳಿ ಬೇಲ್ ಸಹಿತ ಸತ್ಯಣ್ಣನಿಗೆ ಫೋನ್ ಮಾಡಿ ಹೇಳಿದಾಗ, ಈ ಕಡೆ ಸತ್ಯಣ್ಣವರು ಬೇಲು ಸಿಗಲ್ಲ. ಹಾಗಾಗಿ ಏನು ಮಾಡಬೇಕು? ಈ ಕಡೆ ಭೂಮಿಕಾ ಅವ್ರ ಕಾಲೋನಿಯವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ಅಯ್ಯೋ ಅಕ್ಕ, ಈಗ ಏನು ಮಾಡೋದು? ಸತ್ಯಣ್ಣ ನೋಡಿದ್ರೆ ಬೇಲ್ ತರ್ತಾರೆ ಅಂತ ಅಂದ್ಕೊಂಡ್ರೆ ಇಲ್ಲಿ ಸಿಗಲೂ ಇಲ್ಲ. ಬಾಗಿಲು ತೆಗೆದು ಇವ್ರನ್ನೆಲ್ಲ ಇದಕ್ಕೆ ಹಾಜರು ಮಾಡಬೇಕು ಅಂತ ಹೇಳಿದಾಗ, ಯಾಕೋ ಸ್ವಾಮಿಯರಂದ, ಏನೂ ಮಾಡೋಕ್ಕಾಗಲ್ಲ, ನನ್ನ ಕರ್ತವ್ಯ ನಾನು ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಹೋಗಿ ಸೀದಾ ಅಜಿತ್ ಹತ್ರ ಬಂದು, ಸಾಹೇಬ್ರೆ, ನಾನೇನಾದ್ರು ಜೈಲು ನೋಡಿದ್ರೆ ನಮ್ಮಮ್ಮನ ಜವಾಬ್ದಾರಿ ನೀವೇ ತೆಕ್ಕೊಬೇಕು, ನೀವೇ ಅವ್ರನ್ನ ನೋಡ್ಕೊಬೇಕು ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಶ್ರಾವಣು ಬರ್ತಾನ, ಬಂದು ಭೂಮಿಕನ್ನ ಬಿಡಿಸ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.